ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಹಣೆ ಮೇಲೆ ಕುಂಕುಮವನ್ನು ಏನಕ್ಕೋಸ್ಕರ ಇಡಬೇಕು? ಕುಂಕುಮವನ್ನು ಇಟ್ಟರೆ ಮಾತ್ರನೇ ಅದು ನಮ್ಮ ಸಂಸ್ಕೃತಿಯ ಸಂಕೇತನ? ಕುಂಕುಮದ ಮಹತ್ವವಾದರೂ ಏನು? ಹಾಗೆ ಕುಂಕುಮವನ್ನು ಯಾವ ಒಂದು ಬೆರಳಿನಿಂದ ಇಟ್ಕೊಳ್ಬೇಕು? ದೇವರಿಗೆ, ಮಕ್ಕಳಿಗೆ ಯಾವ ರೀತಿ ಕುಂಕುಮವನ್ನು ಇಡಬೇಕು? ಈ ಎಲ್ಲ ವಿಷಯಗಳನ್ನು ಇವತ್ತು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮುಂಚೆ ಇದ್ದ ಕಾಲಕ್ಕೂ ಇವಾಗಿನ ಕಾಲಕ್ಕೂ ಎಲ್ಲ ವಿಷಯಗಳಲ್ಲೂ ಸಹ ಸಾಕಷ್ಟು ಮಾರ್ಪಾಡನ್ನು ಹೊಂದಿದೆ. ಆಧುನಿಕ ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮವನ್ನು ಇಟ್ಕೊಂಡ್ರೆ ಅವರ ಅಂದ ಚಂದ ಹೋಗುತ್ತೆ ಅಂತ ಹೇಳ್ತಾರೆ. ಸೀರೆಯನ್ನು ಉಟ್ಕೊಂಡಾಗ ಮಾತ್ರ ಸಣ್ಣದಾಗಿ ಬೊಟ್ಟಿಟ್ಕೊಂಡ್ರೆ, ಸಣ್ಣದಾಗಿ ಕುಂಕುಮವನ್ನು ಇಟ್ಕೊಂಡ್ರೆ ಸಾಕು ಅನ್ನುವಂತಹ ಕಾಲ ಇದು. ಮುಂಚೆ ಎಲ್ಲ ರೀತಿಯ ವರ್ಗದವರು ಅಂದರೆ ದೊಡ್ಡವರು, ಚಿಕ್ಕವರು, ಪ್ರತಿಯೊಬ್ಬರು ಸಹ ಹಣೆ ಮೇಲೂ ಸಹ ಚೂರಾದರೂ ದೇವರ ಕುಂಕುಮ ಇದ್ದೇ ಇರ್ತಾ ಇತ್ತು. ಕಾಲಕ್ರಮೇಣ ಕುಂಕುಮ ಹೋಗಿ ಹಲವಾರು ಅಲಂಕಾರಿಕ ಬೊಟ್ಟುಗಳು ಹಣೆಯನ್ನು ಆಕ್ರಮಿಸ್ಕೊಂಡು. ಮೊದಲನೇದಾಗಿ ಈ ಕುಂಕುಮವನ್ನು ತಯಾರಿಸುವಂತಹ ವಿಧಾನ ಹೇಗೆ ಅಂತ ನೋಡೋಣ. ಕುಂಕುಮವನ್ನು ಪ್ರಾಚೀನ ಕಾಲದಲ್ಲಿ ಕಮೀಲ ಅಥವಾ ಸಿಂಧೂರ ಸಸ್ಯ ಅಂತ ಹೇಳ್ತಾರೆ. ಆ ಒಂದು ಗಿಡದ ಬೀಜದಿಂದ ಕುಂಕುಮವನ್ನು ತಯಾರಿಸಲಾಗಿತ್ತು. ಆದರೆ ಈಗೆಲ್ಲ ಅರಿಶಿಣಕ್ಕೆ ಸ್ವಲ್ಪ ಸುಣ್ಣದ ನೀರು ಅಥವಾ ನಿಂಬೆಯ ರಸವನ್ನು ಸೇರಿಸಿ ಕುಂಕುಮವನ್ನು ತಯಾರಿಸಲಾಗುತ್ತೆ. ಇದನ್ನು ಯಾರು ಬೇಕಾದರೂ ಮನೆಯಲ್ಲೇ ತಯಾರಿಸ್ಕೊಳ್ಬೋದು. ಕುಂಕುಮವನ್ನು ಇಡೋದ್ರಿಂದ ಯಾವೆಲ್ಲ ಉಪಯೋಗಗಳಾಗತ್ತೆ, ಈ ಕುಂಕುಮದ ಮಹತ್ವ ಎಂತಹದ್ದು ಅಂತ ತಿಳ್ಕೊಳ್ಳೋಣ. ಯೋಗ ವಿಜ್ಞಾನದ ಪ್ರಕಾರ ಮಾನವನ ದೇಹ ಏಳು ಚಕ್ರಗಳಾಗಿ ವಿಭಾಗಿಸಲ್ಪಟ್ಟಿದೆ. ಅದರಲ್ಲಿ ಆರನೇ ಚಕ್ರವಾದಂತಹ ಆಜ್ಞಾ ಚಕ್ರ ಇರೋದು ನಮ್ಮ ಎರಡು ಹುಬ್ಬುಗಳ ಮಧ್ಯಭಾಗದಲ್ಲಿ. ಅಲ್ಲಿಗೆ ನಾವು ಕುಂಕುಮವನ್ನು ಒತ್ತಿ ಇಡೋದ್ರಿಂದ ರಕ್ತ ಸಂಚಲನೆ ಸರಿಯಾದ ರೀತಿಯಲ್ಲಿ ಆಗತ್ತೆ. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಏನಕ್ಕಾಗಿ ಹಣೆಗೆ ಕುಂಕುಮವನ್ನು ಇಡೋದಕ್ಕೆ ಹೇಳ್ತಾರೆ ಅಂದರೆ, ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಹನ್ನೆರಡು ವರ್ಷವಾದ ಮೇಲೆ ಋತುಮತಿಯಾದಂಥ ಹೆಣ್ಣು ಮಕ್ಕಳಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ, ಒಂದು ಹಾರ್ಮೋನಿನ ಸಮಸ್ಯೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ನಾನಾ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾರೆ. ಅದೆಲ್ಲವನ್ನ ಈ ಕುಂಕುಮವನ್ನು ಆಜ್ಞಾಚಕ್ರದ ಮೇಲೆ ಪ್ರತಿನಿತ್ಯ ಇಟ್ಕೊಳ್ಳೋದ್ರಿಂದ ಈ ಒಂದು ಅಸಮತೋಲನವನ್ನು ಸಮತೋಲನಕ್ಕೆ ತರಬಹುದು ಅಂತ ವೈಜ್ಞಾನಿಕವಾಗಿಯೂ ಸಹ ಹೇಳಲಾಗಿದೆ. ಅರಿಶಿಣ ಕುಂಕುಮ ಒಂದು ಶುಭದ ಸಂಕೇತ. ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ ಇದು ಒಂದು ಸೌಭಾಗ್ಯದ ವಿಷಯ ಅಂತಾನೆ ಹೇಳ್ಬೋದು. ಕುಂಕುಮಂ ಸರ್ವ ಸೌಭಾಗ್ಯಂ ಸೂಚಕಂ ಫಾಲಭೂಷಣಂ. ಪ್ರತಿನಿತ್ಯ ಹಣೆ ಮೇಲೆ ಚೂರಾದರೂ ಕುಂಕುಮ, ಸಿಂಧೂರ, ಗಂಧ, ವಿಭೂತಿ ಅಥವಾ ನಾಮವನ್ನು ಧರಿಸೋರು ಅಂತಹವರು ಯಾವತ್ತೋ ಒಂದು ದಿನ ಧರಿಸ್ದೇನೆ ಹಾಗೆ ಬಂದರೆ ನಾವು ಅಯ್ಯೋ ಬೋಳ್ ಹಣೆನ ಬಿಟ್ಕೊಂಡು ಬಂದಿದ್ಯಾ, ಮೊದಲು ಹಣೆಗಿಡು ಅಂತ ಹೇಳೋದನ್ನ ಕೇಳಿದ್ದೀವಿ. ಕಾರಣ ಅದು ಲಕ್ಷಣವನ್ನು ಸೂಚಿಸುತ್ತೆ. ಹೆಣ್ಣೆಂದರೆ ಕುಂಕುಮ ಶೋಭಿತೆ, ಆಕೆಯ ಹಣೆಯಲ್ಲಿ ಸದಾ ಕುಂಕುಮ ಇರಬೇಕು. ಪುರಾಣಗಳಲ್ಲಿ ಉಲ್ಲೇಖಿತವಾಗಿರೋ ಹಾಗೆ ಭೃಗು ಮಹರ್ಷಿಯ ಮಗಳಾಗಿರುವಂತಹ ಭಾರ್ಗವಿ ಅಂದರೆ ಅರ್ಥಾತ್ ಮಹಾಲಕ್ಷ್ಮಿಯ ದಿವ್ಯ ಸಾನ್ನಿಧ್ಯವೇ ಈ ಆಜ್ಞಾಚಕ್ರ, ನಮ್ಮ ಹಣೆಯ ಮಧ್ಯಭಾಗ.
ಲಕ್ಷ್ಮೀ ದೇವಿಯ ಸಾನ್ನಿಧ್ಯದಲ್ಲಿ ಕುಂಕುಮವನ್ನು ಇಡೋದ್ರಿಂದ ಆಕೆ ನಮ್ಮಲ್ಲಿ ಸದಾ ಕಾಲ ಆಸೀನಳಾಗಿರ್ತಾಳೆ. ಯಾವುದೇ ರೀತಿಯಾದಂತಹ ದಾರಿದ್ರ್ಯವಾಗಲಿ, ನಕಾರಾತ್ಮಕ ಚಿಂತನೆಗಳಾಗಲಿ ನಮ್ಮ ಹತ್ತಿರ ಸುಳಿಯೋದೇ ಇಲ್ಲ. ಯಾವ ಹೆಣ್ಣು ಮಕ್ಕಳು ಹಣೆಯಲ್ಲಿ ಕುಂಕುಮವನ್ನು ಇಡ್ತಾರೋ ಅವರ ಆಯಸ್ಸು ಮತ್ತು ಆರೋಗ್ಯ ಎರಡೂ ಸಹ ವೃದ್ಧಿಯಾಗತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇನ್ನು ಕುಂಕುಮಕ್ಕೂ ಸಿಂಧೂರಕ್ಕೂ ಇರುವಂತಹ ಒಂದು ಚಿಕ್ಕ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಳೋಣ. ಸಿಂಧೂರವನ್ನು ನಾಗಪುಷ್ಪದ ಕೇಸರದಿಂದ ಮಾಡಲಾಗತ್ತೆ. ಅಂತಹ ಸಿಂಧೂರವನ್ನು ಮಾತ್ರ ಬೈತಲೆಯಲ್ಲಿ ಇಡಬೇಕು. ಅದು ಯಾರು? ಮುತ್ತೈದೆಯರು ಮಾತ್ರ. ಕನ್ಯಾ ಹೆಣ್ಣು ಮಕ್ಕಳು ಬೈತಲೆಯಲ್ಲಿ ಸಿಂಧೂರವನ್ನು ಇಡಬಾರದು. ತಾಳೆ ಹೂವಿನ ಕುಂಕುಮ ಮತ್ತು ನಾಗಪುಷ್ಪದ ಕೇಸರದಿಂದ ಮಾಡಿದಂತಹ ಸಿಂಧೂರ, ಇದೆರಡರಲ್ಲೂ ಸಹ ಪಾರ್ವತಿ ದೇವಿಯ ಶಕ್ತಿ ಇರುತ್ತೆ. ಆದ್ರಿಂದ ಅದನ್ನು ಪ್ರತಿನಿತ್ಯ ನಾವು ಇಟ್ಕೊಳ್ಳೋದ್ರಿಂದ ಅದ್ಭುತವಾದಂತಹ ಆರೋಗ್ಯ ಮತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಒಮ್ಮೆ ಶ್ರೀರಾಮಚಂದ್ರನ ಧರ್ಮಪತ್ನಿ ಸೀತಾಮಾತೆ ಸಿಂಧೂರವನ್ನು ತನ್ನ ಬೈತಲೆಯಲ್ಲಿ ಇಡೋದನ್ನ ಹನುಮಂತ ಗಮನಿಸ್ತಾನೆ. ಹಾಗೆ ಸೀತಾಮಾತೆಯನ್ನ ಕೇಳ್ತಾನೆ, ತಾವು ಏನಕ್ಕಾಗಿ ಪ್ರತಿನಿತ್ಯ ಸಿಂಧೂರವನ್ನ ಇಟ್ಕೊಳ್ತೀರಾ ಅಂತ. ಆಗ ಸೀತಾಮಾತೆ ತನ್ನ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಸಿಂಧೂರವನ್ನ ಧರಿಸ್ತೇನೆ ಅಂತ ಹೇಳ್ತಾರೆ. ಇದನ್ನ ಕೇಳ್ತಾ ಇದ್ದ ಹಾಗೆ ಹನುಮಂತ ಹೋಗಿ ತನ್ನ ಇಡೀ ಶರೀರದ ಪೂರ್ತಿ ಸಿಂಧೂರವನ್ನ ಬಳ್ಕೊಂಡು ಬರ್ತಾರೆ. ಇದನ್ನ ನೋಡಿದಂಥ ಸೀತಾಮಾತೆ ಆಶ್ಚರ್ಯದಿಂದ ಕೇಳಿದಾಗ, ನೀವು ಬೈತಲೆಯಲ್ಲಿ ಇಡುವಂಥ ಸಿಂಧೂರದಿಂದ ಶ್ರೀರಾಮಚಂದ್ರನ ಆಯುಷ್ಯ ವೃದ್ಧಿಯಾಗತ್ತೆ ಅಂತ ಹೇಳಿದ್ರಿ, ಅದಕ್ಕೆ ನನ್ನ ಶ್ರೀರಾಮನಿಗೋಸ್ಕರ ಮೈಯೆಲ್ಲ ಸಿಂಧೂರವನ್ನು ಹಚ್ಕೊಂಡು ಬಂದಿದ್ದೇನೆ, ಇದರಿಂದ ಶ್ರೀರಾಮಚಂದ್ರನ ಆಯುಷ್ಯ ಮತ್ತಷ್ಟು ವೃದ್ಧಿಯಾಗಲಿ ಅಂತ ಹೇಳಿದ್ರಂತೆ. ಇವತ್ತಿಗೂ ಸಹ ನಾವು ಆಂಜನೇಯನ ದೇವಸ್ಥಾನಗಳಲ್ಲಿ ಸಿಂಧೂರದ ಅಲಂಕಾರವನ್ನು ನೋಡ್ಬೋದು. ಶಾಸ್ತ್ರಗಳ ಪ್ರಕಾರ ಯಾವ ಬೆರಳುಗಳಿಂದ ನಾವು ಕುಂಕುಮವನ್ನು ಇಡಬೇಕು, ನಾವು ಕುಂಕುಮವನ್ನು ಬಳಸೋದ್ರಲ್ಲಿ ನಮ್ಮ ಬಲಗೈ ಬೆರಳುಗಳ ಪ್ರಾಮುಖ್ಯತೆ ಏನು? ನಮ್ಮ ಕೈಯಲ್ಲಿರುವಂತಹ ಐದು ಬೆರಳಲ್ಲಿ ಹೆಬ್ಬೆರಳನ್ನು ಅಂಗುಷ್ಟ ಅಂತ ಹೇಳ್ತಾರೆ. ತೋರು ಬೆರಳು ತರ್ಜನಿ, ಮಧ್ಯದ ಬೆರಳು ಮಧ್ಯಮ, ಉಂಗುರದ ಬೆರಳು ಅನಾಮಿಕ, ಕಿರುಬೆರಳು ಕನಿಷ್ಠಿಕ. ಮೊದಲನೇದಾಗಿ ಹೆಬ್ಬೆರಳು. ಹೆಬ್ಬೆರಳನ್ನು ಗುರುವಿನ ಸ್ಥಾನ ಅಂತ ಹೇಳಲಾಗುತ್ತೆ. ಆದ್ದರಿಂದಲೇ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ಯುದ್ಧಕ್ಕೆ ಹೊರಡುವಾಗ ಯಶಸ್ವಿಯಾಗಲಿ ಅಂತ ಮತ್ತು ಯುದ್ಧವನ್ನು ಮುಗಿಸಿ ವಿಜಯವನ್ನು ಸಾಧಿಸಿ ಹಿಂತಿರುಗಿದಾಗ ಹೆಬ್ಬೆರಳಿನಿಂದ ಕುಂಕುಮದ ಆರತಿಯನ್ನು ತಿಲಕವಾಗಿ ಇಡ್ತಾ ಇದ್ರು. ವಿಜಯದ ಸಂಕೇತವನ್ನು ಇದು ಸೂಚಿಸುತ್ತೆ. ವ್ಯಕ್ತಿಯ ಯಶಸ್ಸಿಗೆ ಮತ್ತು ಗಂಡು ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕೆ, ಯಾವುದೇ ಪರೀಕ್ಷೆಗಳಿಗೆ ಹೋಗಬೇಕಾದ್ರೆ ಗಂಡು ಮಕ್ಕಳಿಗೆ ನಾವು ಹೆಬ್ಬೆರಳಿನಿಂದ ಕುಂಕುಮವನ್ನು ತಗೊಂಡು ಚಿಕ್ಕದಾಗಿ ಒಂದು ತಿಲಕದ ರೀತಿಯಾಗಿ ಇಡಬೇಕು. ಅದರಿಂದ ಅವರಿಗೆ ಗುರುವಿನ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರುತ್ತೆ. ಜೊತೆಗೆ ಅವರ ಭವಿಷ್ಯವೂ ಸಹ ಉತ್ತಮವಾಗಿರುತ್ತೆ. ಎರಡನೇದಾಗಿ ತೋರು ಬೆರಳು. ಈ ತೋರು ಬೆರಳು ತುಂಬಾ ರಜೋಗುಣವನ್ನು ಹೊಂದಿದೆ ಅಂತ ಹೇಳ್ತಾರೆ. ಅಂದರೆ ದ್ವೇಷ, ಅಹಂಕಾರ, ಸ್ವಾರ್ಥ ಈ ಒಂದು ಗುಣಗದ ತತ್ವವನ್ನು ಈ ಒಂದು ಬೆರಳು ಹೊಂದಿದೆ ಅಂತ ಹೇಳ್ತಾರೆ.
ಇದನ್ನು ನಾವು ಸ್ವಾಭಾವಿಕವಾಗಿಯೇ ನಮ್ಮ ಎಲ್ಲರಲ್ಲಿ ನಾವು ಗಮನಿಸ್ಬೋದು. ಯಾರನ್ನಾದರೂ ನಾವು ವಾರ್ನ್ ಮಾಡಬೇಕಾದ್ರೆ ತಕ್ಷಣ ನಾವು ತೋರು ಬೆರಳನ್ನ ತೋರಿಸ್ತೀವಿ, ಅಥವಾ ಅದು ನಂದು ಇದು ನಂದು ಅಂತ, ಅಥವಾ ಬೇರೆಯವ್ರ ತಪ್ಪನ್ನು ನಾವು ಕಂಡುಹಿಡಿಬೇಕಾದ್ರೆ ಬೇರೆಯವ್ರ ತಪ್ಪನ್ನು ಎತ್ತಿ ತೋರಿಸ್ಬೇಕಾದ್ರೆ ನಾವು ತೋರು ಬೆರಳನ್ನು ತೋರಿಸ್ಕೊಂಡೇ ಮಾತಾಡ್ತೀವಿ. ಹಾಗಾಗಿ ಈ ರೀತಿಯಾದಂತಹ ರಜೋಗುಣ ತತ್ವವನ್ನು ಹೊಂದಿರುವಂತಹ ಈ ಒಂದು ಬೆರಳನ್ನು ಅರಿಶಿನ ಕುಂಕುಮ ಪೂಜೆಯಲ್ಲಿ ನಾವು ಅಂದರೆ ಹೂವನ್ನು ಹಾಕೋದು ಯಾವುದಕ್ಕೂ ಸಹ ಈ ಬೆರಳನ್ನು ಸೇರಿಸ್ಕೊಂಡು ನಾವು ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಎಷ್ಟೇ ಅಹಂಕಾರವನ್ನು ಹೊಂದಿದ್ರು, ಎಷ್ಟೇ ದ್ವೇಷವನ್ನು ಹೊಂದಿದ್ರು ಪಿತೃ ಕಾರ್ಯವನ್ನು ಮಾಡಬೇಕಾದ್ರೆ ಇಂತಹವರು ತಲೆ ತಗ್ಗಿಸ್ತಾರೆ. ಹಾಗಾಗಿ ಈ ಒಂದು ಬೆರಳಿನಲ್ಲಿ ನಾವು ಕುಂಕುಮವನ್ನು ಇಡೋದು ಅಥವಾ ಪಿತೃಗಳ ಒಂದು ಫೋಟೋಗಾಗಿರ್ಬೋದು, ಪಿತೃ ಕಾರ್ಯದಲ್ಲಾಗಿರ್ಬೋದು, ಆಗ ಮಾತ್ರನೇ ತೋರು ಬೆರಳಿನಿಂದ ನಾವು ಕುಂಕುಮವನ್ನು ಅರಿಶಿಣವನ್ನು ಉಪಯೋಗಿಸೋದು. ಈ ಒಂದು ಬೆರಳಿನಲ್ಲಿ ಸಾಕಷ್ಟು ಜನರು ಹಣೆಗೆ ಕುಂಕುಮ ಇಟ್ಕೊಳ್ಳೋದಾಗಿರ್ಬೋದು ಅಥವಾ ಕುಂಕುಮಾರ್ಚನೆಯನ್ನು ಮಾಡೋದಾಗಿರ್ಬೋದು ಎಲ್ಲವನ್ನ ಮಾಡ್ತೀರಾ. ಆದರೆ ಈ ತೋರು ಬೆರಳಿನಲ್ಲಿ ಅದನ್ನು ಮಾಡಬಾರ್ದು. ಮೂರನೇದಾಗಿ ಮಧ್ಯದ ಬೆರಳು. ಮಧ್ಯದ ಬೆರಳು ಶನಿಯ ಸ್ಥಾನ ಅಂತ ಹೇಳ್ತಾರೆ. ಅರಿಶಿನ ಕುಂಕುಮವನ್ನು ಹಚ್ಚಬಾರ್ದು. ಶನಿ ನ್ಯಾಯಕಾರಕ, ಕರ್ಮಕಾರಕ. ಆದ್ರಿಂದ ಮಧ್ಯದ ಬೆರಳಿನಿಂದ ಜೊತೆಗೆ ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಮೂರನ್ನು ಸೇರಿಸಿ ಮಂತ್ರಾಕ್ಷತೆಯನ್ನು ಸಮರ್ಪಿಸೋದಕ್ಕೆ ಉಪಯೋಗಿಸ್ಬೇಕು. ಶನಿ ನ್ಯಾಯಕಾರಕನಾಗಿರೋದ್ರಿಂದ ಪ್ರತಿನಿತ್ಯ ದೇವರಿಗೆ ಈ ಮೂರೂ ಬೆರಳಿನಿಂದ ಮಂತ್ರಾಕ್ಷತೆಯನ್ನು ಸಮರ್ಪಿಸೋದ್ರಿಂದ ಶನಿ ಬಾಧೆ ಕೂಡ ಕಡಿಮೆಯಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹೂವನ್ನು ಸಮರ್ಪಿಸಬೇಕಾದ್ರೂ ಸಹ ನಾವು ಈ ಮೂರು ಬೆರಳುಗಳಿಂದಾನೇ ನಾವು ಹೂವನ್ನು ಸಮರ್ಪಿಸಬೇಕು. ಸಾಕಷ್ಟು ಜನ ಆ ಒಂದು ತೋರು ಬೆರಳನ್ನು, ಮಧ್ಯದ ಬೆರಳು, ಹೆಬ್ಬೆರಳು ಅದು ಮೂರನ್ನು ಸೇರಿಸ್ಕೊಂಡೇನೆ ಪೂಜೆ ಮಾಡೋದು ಜಾಸ್ತಿ. ಆದರೆ ತೋರು ಬೆರಳಿಗಿಂತ ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಇದು ಮೂರನ್ನ ಸೇರಿಸ್ಕೊಂಡು ನಾವು ಹೂವಾಗಲಿ ಮಂತ್ರಾಕ್ಷತೆ ಆಗಲಿ ನಾವು ದೇವರಿಗೆ ಸಮರ್ಪಿಸಬೇಕು. ನಾಲ್ಕನೇದಾಗಿ ಉಂಗುರದ ಬೆರಳು. ಇದನ್ನು ಅನಾಮಿಕ ಅಂತಾನೂ ಸಹ ಹೇಳಲಾಗುತ್ತೆ. ಈ ಉಂಗುರದ ಬೆರಳು ಸೂರ್ಯನ ಸ್ಥಾನವನ್ನು ಹೊಂದಿದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನಾವು ಪ್ರತಿನಿತ್ಯ ಮಾಡುವಂತಹ ಪೂಜೆಯಲ್ಲಿ ಈ ಒಂದು ಉಂಗುರದ ಬೆರಳಿನ ಪ್ರಾಮುಖ್ಯತೆ ತುಂಬಾ ಇದೆ ಅಂತ ಹೇಳ್ಬೋದು. ಮುತ್ತೈದೆಯರು, ಹೆಣ್ಣು ಮಕ್ಕಳು ಅರಿಶಿಣ ಕುಂಕುಮವನ್ನು ಈ ಒಂದು ಉಂಗುರದ ಬೆರಳಿನಿಂದಲೇ ಹಚ್ಕೊಳ್ಬೇಕು. ಇದರಿಂದ ತೇಜಸ್ಸು, ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ದೇವರಿಗೆ ಪೂಜೆಯನ್ನು ಮಾಡಬೇಕಾದ್ರೂ ಸಹ ನಾವು ತೋರು ಬೆರಳಿನಿಂದ ಮಾಡಬಾರ್ದು. ಉಂಗುರದ ಬೆರಳಿನಿಂದಲೇ ನಾವು ಕುಂಕುಮವನ್ನು ದೇವರಿಗೆ ಸಮರ್ಪಿಸಬೇಕು. ಮನೆಯ ಹೆಣ್ಣು ಮಕ್ಕಳಿಗೆ ಕುಂಕುಮವನ್ನು ಇಡಬೇಕಾದ್ರೆ ಅಥವಾ ಮುತ್ತೈದೆಯರಿಗೆ ಕುಂಕುಮವನ್ನು ಇಡುವಂತಹ ಅಭ್ಯಾಸ ಇರೋರಿಗೆ ಎಲ್ಲ ಸಮಯದಲ್ಲೂ ಸಹ ಈ ಒಂದು ಉಂಗುರದ ಬೆರಳಿನ ಮುಖಾಂತರ ನಾವು ಕುಂಕುಮವನ್ನು ಇಡಬೇಕು. ಕೊನೆಯದಾಗಿ ಕಿರುಬೆರಳು. ಕಿರುಬೆರಳನ್ನು ಕನಿಷ್ಠಿಕ ಅಂತ ಹೇಳ್ತಾರೆ. ತೋರು ಬೆರಳು ಯಾವ ರೀತಿಯಾದಂಥ ತತ್ವಗಳನ್ನು ಹೊಂದಿರುತ್ತೆ ಅದೇ ರೀತಿಯಾದಂಥ ತತ್ವಗಳನ್ನು ಕಿರುಬೆರಳು ಸಹ ಹೊಂದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳು, ಹೆಬ್ಬೆರಳನ್ನು ಉಪಯೋಗಿಸೋ ಹಾಗೆ ಈ ಒಂದು ಕಿರುಬೆರಳಾಗಲಿ ಅಥವಾ ನಾವು ತೋರು ಬೆರಳನ್ನಾಗಲಿ ಪೂಜೆಯ ಕಾರ್ಯಗಳಲ್ಲಿ ನಾವು ಉಪಯೋಗಿಸೋದಿಲ್ಲ. ಹೀಗೆ ಹೆಬ್ಬೆರಳು ಗುರುಸ್ಥಾನ, ತೋರು ಬೆರಳು ಪಿತೃಕಾರ್ಯಕ್ಕಾಗಿ, ಉಂಗುರದ ಬೆರಳು ಸೂರ್ಯಸ್ಥಾನ, ಹಾಗೆ ಮಧ್ಯದ ಬೆರಳು ಶನಿಯ ಸ್ಥಾನವನ್ನು ಹೊಂದಿದೆ. ಕುಂಕುಮವನ್ನು ಶಕ್ತಿ ಎಂದೇ ಕರೆಯಲಾಗುತ್ತೆ. ವಿಶೇಷವಾಗಿ ದೈವಿಕ ಶಕ್ತಿಯನ್ನು ಕುಂಕುಮ ಹೊಂದಿದೆ. ಆದ್ದರಿಂದಲೇ ದೇವಿಗೆ ಮಾಡಿದಂತಹ ಕುಂಕುಮಾರ್ಚನೆಯ ಕುಂಕುಮವನ್ನು ಹಣೆಗೆ ಇಟ್ಕೊಳ್ಳೋದ್ರಿಂದ ನಮಗೆ ಧನಾತ್ಮಕ ಪರಿಣಾಮಗಳು ಸಹ ಉಂಟಾಗುತ್ತೆ. ಪ್ರತಿನಿತ್ಯ ಅರಿಶಿಣ ಕುಂಕುಮ ಇಲ್ಲದೇನೆ ಯಾವ ಪೂಜೆಗಳು ನಡೆಯೋದಿಲ್ಲ. ದೇವರಿಗೆ, ಗೋಮಾತೆಗೆ, ತುಳಸಿ ಪೂಜೆ, ಕಲಶ ಪೂಜೆ ಎಲ್ಲದಕ್ಕೂ ಸಹ ಅರಿಶಿಣ ಕುಂಕುಮ ಬೇಕೇ ಬೇಕು. ಇದಿಲ್ಲದೆ ನಾವು ಯಾವ ಪೂಜೆಯನ್ನು ಸಹ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಇಂತಹ ಕುಂಕುಮದ ಮಹತ್ವವನ್ನು, ಕುಂಕುಮವನ್ನು ಬಳಸುವಂತಹ ವಿಧಾನವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಉಪಯೋಗಿಸಬೇಕು. ಕುಂಕುಮವನ್ನು ಇಟ್ಟರೆ ಮಾತ್ರನೇ ಅದು ನಮ್ಮ ಸಂಸ್ಕೃತಿಯ ಸಂಕೇತವ ಅಂತ ಪ್ರಶ್ನೆ ಮಾಡೋರಿಗೆ ಧೈರ್ಯವಾಗಿ ಹೇಳಿ, ಹೌದು, ಕು ಅರಿಶಿಣ ಕುಂಕುಮ ನಮ್ಮ ಹಿಂದೂಗಳ ಒಂದು ಸಂಸ್ಕೃತಿಯ ಸಂಕೇತ, ಅದೇ ನಮ್ಮ ಸೌಭಾಗ್ಯ. ಪ್ರತಿನಿತ್ಯ ಒಂದು ಚೂರಾದರೂ ದೇವರ ಕುಂಕುಮವನ್ನು ಹಣೆಗೆ ಇಟ್ಕೊಳ್ಳಿ. ಇದರಿಂದ ಸದಾಕಾಲ ಭಗವಂತ ನಮ್ಮನ್ನು ರಕ್ಷಿಸ್ತಾ ಇರ್ತಾನೆ. ಇವತ್ತಿನ ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರು, ಕುಟುಂಬದವ್ರ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.